Hi friends, welcome back to my channel. ಇದು sampreeti Kannada vlogs. So friends, ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನಮ್ಮ ಪಾಪುಗೆ ಏನೇನೆಲ್ಲ ನಾನು ಊಟ ರೆಡಿ ಮಾಡ್ತೀನಿ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಹಾಗೆಯೇ ನಮ್ಮ ಪಾಪುದು ಚಿಕ್ಕ ಪುಟ್ಟ ವಿಡಿಯೋನ ತೊಗೊಂಡಿದ್ದೆ, ಅದನ್ನು ಆ್ಯಡ್ ಮಾಡಿದ್ದೀನಿ. ಸೊ ಮೊದಲಿಗೆ ನಾನು
ಪುಟ್ಟು ಮರಿ, ಪುಟ್ಟು ಮರಿ ನೀನು, ಪುಟ್ಟಮ್ಮ ನೀನು, ಪುಟ್ಟು ಬಂಗಾರಿ ನೀನು, ಜುಜು ಜುಜು
ಏನಂದರೆ 6 ಮಂತ್ಸಿಂದ ನಾನು ಸ್ಟಾರ್ಟ್ ಮಾಡಿದ್ದು ಪಾಪುಗೆ ಸಾಲಿಡ್ ಫುಡ್ ಕೊಡೋಕ್ಕೆ. ಸೊ ಅದಾದಮೇಲಿಂದ ನಾನು ಅವಳಿಗೆ ಯಾವ ಥರ ಕೊಡಬೇಕು ಅಂತ ನಾನು ಥಿಂಕ್ ಮಾಡ್ತಾ ಇರುವಾಗ,
ಜುಜು ಜುಜು ಜುಜು
ಇವಾಗ ನಮಗೆ ಡೈಲಿ ರಾಗಿ ಸರಿ ಕಾಮನಾಗಿ ಕೊಡ್ತಾರೆ ಮತ್ತು ಅಕ್ಕಿ ಸರಿ ಕಾಮನಾಗಿ ಕೊಟ್ಟೆ ಕೊಡ್ತಾರೆ.
ಜುಜು ಜುಜು ಜು ಜೋಲಿ ಜೋಲಿ ಪುಟ್ಟಮ್ಮ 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 ಪುಟ್ಟಮ್ಮ.
ಸೊ ಅದು ಡೈಲಿ ಅವರಿಗೆ ಪಾಪ ತಿಂತಾನೇ ಇದ್ದರೆ ಬೋರ್ ಆಗುತ್ತಲ್ವ, ಸೊ ಅದಕ್ಕೆ ಡಿಫ್ರೆಂಟಾಗಿ ಕೊಡೋಣ ಅಂದ್ಬಿಟ್ಟು ನಾನು ಸುಮಾರು ವೀಡಿಯೋಸ್ ನೋಡ್ತಾಯಿದ್ದೆ. ಹಾಗೆ ನನ್ನ ಓನ್ ಆಗಿ ಕೂಡ ನಾನು ಟ್ರೈ ಮಾಡಿದ್ದೀನಿ. ಈಗ ನಾವು ಡೈಲಿ ಮೊಸರನ್ನ ಅನ್ನ ಸಾರು ತಿಂತಿದ್ರೆ ಬೋರ್ ಆಗುತ್ತಲ್ವ, ಸೊ ಹಾಗಾಗಿ ಅವಳಿಗೆ ಎಲ್ಲ ಟೇಸ್ಟು ತೋರಿಸೋಣ ಅಂದ್ಬಿಟ್ಟು ನಾನು ಇಲ್ಲಿ ಟ್ರೈ ಮಾಡ್ತಾಯಿದ್ದೀನಿ. ಕೆಲವೊಂದು ನಾನು ವೀಡಿಯೋ ನೋಡಿದ್ದೆ ಯೂಟ್ಯೂಬಲ್ಲಿ, ಸೊ ಕೆಲವೊಂದು ನಾನು ಎಕ್ಸ್ಟ್ರಾ ನಾನು ಓನಾಗಿ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಫಸ್ಟಿಗೆ ನಾನಿಲ್ಲಿ ಸ್ವಲ್ಪ ಒಂದು 2 ಸ್ಪೂನಷ್ಟು ನಾನು ಓಟ್ಸ್ ತೊಗೊಂಡಿದ್ದೀನಿ. ಓಟ್ಸ್ನ ಸ್ವಲ್ಪ ಡ್ರೈ ಫ್ರೈ ಮಾಡ್ಕೋಬೇಕು, ಏಕೆಂದರೆ ಅದು ಒಂಥರ ಲೋಳೆ ಥರ ಇರುತ್ತೆ. ಸೊ ಅದಕ್ಕೆ ಸ್ವಲ್ಪ ಇವಾಗ ಸೇಮ್ ಉಪ್ಪಿಟ್ಟು ಯಾವ ಥರ ಮಾಡ್ತೀರಾ ತರಕಾರಿ ಉಪ್ಪಿಟ್ಟು ಅದೇ ಥರ ಜಸ್ಟು ಬಿಸಿ ಮಾಡ್ಕೊಳ್ಳಿ ಅಷ್ಟೇ ಓಟ್ಸ್ನ, ಜಾಸ್ತಿ ಸೀಯೋ ಥರ ಎಲ್ಲ ಮಾಡ್ಕೋಬೇಡಿ. ಇವಾಗ ನಾನಿಲ್ಲಿ ಹೆಸರು ಬೇಳೆ ಮತ್ತು ಮೈಸೂರು ದಾಲ್ ಅಂತಾರಲ್ಲ ಅದನ್ನು ತೊಗೊಂಡಿದ್ದೀನಿ. ತೊಳೆದ್ಬಿಟ್ಟು ಒಂದು 5-6 ಬೀನ್ಸು ಮತ್ತು ಸ್ವಲ್ಪ ಪೀಸಷ್ಟು ಕ್ಯಾರೆಟ್ ತೊಗೊಂಡಿದ್ದೀನಿ. ಸೇಮ್ ಉಪ್ಪಿಟ್ಟು ಥರನೇ, ಬಟ್ ಒಗ್ಗರಣೆ ಒಂದು ಹಾಕ್ತಾಯಿಲ್ಲ ಅಷ್ಟೇ. ಫ್ರೈ ಮಾಡ್ಕೊಂಡಿರೋ ಪಾತ್ರೆಗೇ ಸ್ವಲ್ಪ ನೀರು ಹಾಕಿಬಿಟ್ಟು ಈ ತರಕಾರಿಗಳನ್ನೆಲ್ಲ ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ಬೇರೆ ವೆಜಿಟೇಬಲ್ಸ್ನ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ತರಕಾರಿ ಮತ್ತು ಕ್ಯಾರೆಟ್ ಮತ್ತು ಬೀನ್ಸ್ನ ತೊಗೊಂಡಿದ್ದೀನಿ. ನಿಮಗೆ ಬೇಕಾದರೆ ನೀವು ಏನಂತಾರೆ ಬೀಟ್ರೋಟ್ ಕ್ಯಾರೆಟ್ ಮಿಕ್ಸ್ ಮಾಡಿಬಿಟ್ಟು ಹಾಕ್ಬೋದು. ಮತ್ತು ಇಲ್ಲಿ ನಾನು ನಾರ್ಮಲ್ ಸಾಂಬಾರು ಬೇಳೆ ಹಾಕಿಲ್ಲ, ಬೇಗ ಬೇಯೋಲ್ಲ ಅದಕ್ಕೋಸ್ಕರ. ಮತ್ತು ನಾನಿಲ್ಲಿ ಒಂದು 4-5 ಜೀರಿಗೆ ಕಾಳು ಬರೋ ಥರ ಹಾಕ್ತಾಯಿದ್ದೀನಿ. ಮತ್ತು ಒಂದೇ ಒಂದು ಮೆಣಸನ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ಏನಾದರೂ ಶೀತ ಆಗೋ ಥರ ಇದ್ದರೆ ಅದು ಆಗೋಲ್ಲ ಅಂತ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ಯಾಕೆಂದರೆ ಬೇಗ ಬೇಯಬೇಕು ಅಂದ್ಬಿಟ್ಟು. ಮತ್ತು ಒಂದೇ ಒಂದು ಕರಿಬೇವು ಸೊಪ್ಪನ್ನು ಈ ಥರ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು 2 ವಾಟರ್ ಮೆಲನ್ ಸೀಡ್ಸು ಮತ್ತು 1 ಪಂಪ್ಕಿನ್ ಸೀಡ್ಸು ಕುಂಬಳಕಾಯಿ ಬೀಜ ಮತ್ತು ಕಲ್ಲಂಗಡಿ ಹಣ್ಣಿನ ಬೀಜ ಎರಡು ಹಾಕ್ತಾಯಿದ್ದೀನಿ. ತುಂಬಾ ಒಳ್ಳೆಯದು ಈ ಥರ ಸೀಡ್ಸ್ಗಳು. ನಮ್ಮ ಸಲಾಡಲ್ಲಿ ಕೂಡ ದೊಡ್ಡೋರು ಕೂಡ ತೊಗೊಂಡ್ರೆ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ಇದನ್ನು ಹಾಗೆ ತಿನ್ನಿಸಲ್ಲ. ಹಾಗೆ ತಿನ್ನಿಸೋಕ್ಕೆ ಅವರಿಗೆ ಈಗ ಅಷ್ಟು ಅವರು ಕೆಪಾಸಿಟಿ ಇರಲ್ಲ. ಈಗಿನ್ನೂ 6 ಮಂತ್ಸ್ ರನ್ನಿಂಗ್ ಆಗ್ತಾಯಿದೆ ಅಲ್ವಾ, ಸೊ ಅದಕ್ಕೋಸ್ಕರ ಅದನ್ನು ಸ್ವಲ್ಪ ನಾನು ಗ್ರೈಂಡ್ ಮಾಡಿಬಿಟ್ಟು ಈ ಥರ ಪೇಸ್ಟ್ ಮಾಡ್ಕೋತೀನಿ. ಈ ಥರ ತಿನ್ನಿಸೋದ್ರಿಂದ ಅವರಿಗೆ ಡೈಜೆಸ್ಟು ಚೆನ್ನಾಗಾಗತ್ತೆ. ಹಾಗೆಯೇ ತಿನ್ನಿಸೋದ್ರಿಂದ ಅವ್ರಿಗೆ ಅಂದರೆ ಹಲ್ಲಿರಲ್ಲ ಅಲ್ವಾ, ಹಾಗೆ ತಿನ್ನೋಕ್ಕೂ ಅವ್ರಿಗೆ ಆಗ್ತಾಯಿರಲ್ಲ. ಅದಕ್ಕೆ ಈ ಥರ ಗ್ರೈಂಡ್ ಮಾಡ್ಕೋತೀನಿ. ಆ್ಯಕ್ಚುಲಿ ಗ್ರೈಂಡ್ ಮಾಡಬಾರ್ದು, ಅದನ್ನು ಸ್ವಲ್ಪ ನಾವು ಮಸಿಬೇಕಾಗತ್ತೆ. ಬಟ್ ಆಗಲ್ಲ ಅನ್ನೋರು ಈ ಥರ ಮಿಕ್ಸಿಲಿ ಇದು ಮಾಡ್ಕೋಬೋದು. ನೆಕ್ಸ್ಟ್ ನಾನಿಲ್ಲಿ ಸೇಮ್ ಅದೇ ಥರನೇ ಕ್ಯಾರೆಟ್, ಬೀನ್ಸ್ ಮತ್ತು ಇಲ್ಲಿ ನಾನು ಕೆಂಪಕ್ಕಿ ತೊಗೊಂಡಿದ್ದೀನಿ ಸ್ವಲ್ಪ. ಅದನ್ನು ಚೆನ್ನಾಗಿ ಬೇಯಿಸಬೇಕು. ನಾನು ಯಾವುದೇ ಕುಕ್ಕರ್ ಆಗಲಿ ನಾನು ಯೂಸ್ ಮಾಡಲ್ಲ. ನಾನು ಇದೇ ಥರ ತಪ್ಪಲೆ ಅವಳಿಗೆ ಸಪ್ರೇಟ್ ಈ ಥರ ಚಿಕ್ಕದು ಒಂದು ತಪ್ಪಲೆನ ಇಟ್ಬಿಟ್ಟಿದ್ದೀನಿ. ಅವಳಿಗೆ ಏನು ಬೇಕೋ ಅದನ್ನು ನಾನು ಇದರಲ್ಲೇ ಮಾಡ್ಕೊಳ್ಳೋ ಅಂಥದ್ದು. ಒಂದೆರಡು ದ್ರಾಕ್ಷಿ ಮತ್ತು ಒಂದು 3 ಕಡಲೆ ಬೀಜ ಮತ್ತು ಈ ಥರ ಸಿರಿಧಾನ್ಯ ಈ ಥರ ನೀವು ಯಾವುದಾದ್ರೂ ಆ್ಯಡ್ ಮಾಡ್ಕೊಂಡು ತಿನ್ನಿಸ್ಬೋದು. ಅದಕ್ಕೆ ಸ್ವಲ್ಪ ಜೀರಿಗೆ, ಒಂದು ಮೆಣಸು ಈ ಥರ ಎಲ್ಲ ಹಾಕೋಬೋದು. ಇಲ್ಲ ಪುಡಿ ತಿನ್ನಿಸ್ಬೇಕಾದ್ರೆ ಜೀರಿಗೆ ಪುಡಿ, ಮೆಣಸಿನ ಪುಡಿ ಈ ಥರ ಹಾಕೋಬೇಕು. ಇಲ್ಲಿ ನಾನು ಸಿರಿಧಾನ್ಯ ತೊಗೊಂಡಿದ್ದೀನಿ. ಯಾವುದೇ ಸಿರಿಧಾನ್ಯ ತೊಗೋಬೋದು, ಬಟ್ ಎಲ್ಲ ಸಿರಿಧಾನ್ಯನೂ ನೀವು ಜಾಸ್ತಿ ತಿನ್ನಿಸೋಕ್ಕಾಗಲ್ಲ, ಯಾಕೆಂದರೆ ಅದು ಹೀಟ್ ಇರುತ್ತೆ ಸ್ವಲ್ಪ. ನೀವು ವಾರಕ್ಕೊಂದು 2 ಡೇಸ್ ಥರ ತಿನ್ನಿಸ್ಬೋದು. ಹಾಗಾಗಿ ಮತ್ತು ಡಿಫ್ರೆಂಟಾಗಿ ಇನ್ನು ನೆಕ್ಸ್ಟು ಏನು ಮಾಡ್ತಾಯಿದ್ದೀನಿ ಅಂದರೆ ಪ್ಲೈನಾಗಿ ಮಾಡ್ತಾಯಿದ್ದೀನಿ. ಯಾವುದೇ ಅಕ್ಕಿ ಆಗಲಿ ಸಿರಿಧಾನ್ಯ ಆಗಲಿ ಹಾಕಿಲ್ಲ. 2 ದ್ರಾಕ್ಷಿ ಮತ್ತು ಒಂದು 4-5 ಕಡಲೆ ಬೀಜ ಮತ್ತು ಸ್ವಲ್ಪ ಬೇಳೆ, ಕ್ಯಾರೆಟು ಇಷ್ಟು ಬೇಯಿಸ್ಬಿಟ್ಟು ಗ್ರೈಂಡ್ ಮಾಡಿ ತಿನ್ನಿಸ್ತೀನಿ. ಒಂದೊಂದು ಸಲಿಗೆ ನಾನು ಒಂದೊಂದು ಸಲ ಈ ಥರ, ಯಾಕೆಂದರೆ ಅವ್ರಿಗೆ ಒಂಥರ ಡೈಲಿ ಒಂದೇ ಟೇಸ್ಟ್ ತಿನ್ನಿಸ್ತಿದ್ರೆ ಅವ್ರಿಗೂ ಬೇಜಾರಾಗತ್ತೆ. ಸ್ವಲ್ಪ ಅವರಿಗೆ ಹೀಟ್ ಆಗಿದೆ ಅನ್ನೋದು ಆದರೆ ಸ್ವಲ್ಪ ನೀವು ಒಂದೆರಡು ಮೂರು ಕಾಳಷ್ಟು ಮೆಂತ್ಯ ಬೀಜ ಹಾಕೋಬೋದು. ಮತ್ತು ನೆಕ್ಸ್ಟ್ ಇಲ್ಲಿ ನಾನು ರಾಗಿ ಸರಿ ನಾನು ದಿನಕ್ಕೆ 1 ಟೈಮ್ ಕೊಡ್ತೀನಿ. ಇಲ್ಲ ಈವ್ನಿಂಗ್ ಆಗಿರ್ಬೋದು, ಮಾರ್ನಿಂಗ್ ಆಗಿರ್ಬೋದು, ಆ ಥರ ಅವಳು ಇಷ್ಟಪಟ್ಟು ತಿಂತಾಳೆ ಕೂಡ. ಸ್ವಲ್ಪ ಏನಂದರೆ ಅವಳಿಗೆ ತೆಳು ಇರಬಾರ್ದು, ಗಟ್ಟಿಯಾಗಿರಬೇಕು. ಹಾಗಾಗಿ ಅದು ಆ ಥರ ಇಷ್ಟಪಡ್ತಾಳೆ. ಕೆಲವ್ರ ಮಕ್ಕಳು ತೆಳು ಇಷ್ಟಪಡ್ತಾರೆ. ನಾನಿಲ್ಲಿ ಸ್ವಲ್ಪ ಮೀಡಿಯಮ್ ಮಾಡ್ತೀನಿ ಅವಳಿಗೆ. ಅದಕ್ಕೆ ಸ್ವಲ್ಪ ತುಪ್ಪ, ಸಾಲ್ಟ್ ಹಾಕ್ಬಿಟ್ಟು ತಿನ್ನಿಸೋವಂಥದ್ದು. ನೆಕ್ಸ್ಟು ಇಲ್ಲಿ ಕ್ಯಾರೆಟು, ಬೀಟ್ರೂಟು ತೊಗೊಂಡಿದ್ದೀನಿ. ಒಂದು 5 ಪೀಸಷ್ಟು ಕ್ಯಾರೆಟು ಮತ್ತು ಬೀಟ್ರೂಟು ಇಷ್ಟನ್ನು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಬೇಯಿಸ್ಕೊತಾ ಇದ್ದೀನಿ ಪ್ಲೇನಾಗಿ. ಇದು ಸ್ನ್ಯಾಕ್ಸ್ಗೆ ಕೂಡ ನೀವು ತಿನ್ನಿಸ್ಬೋದು, ಇಲ್ಲ ಡಿನ್ನರ್, ಲಂಚ್ ಆ ಥರಕ್ಕಾದರೂ ತಿನ್ನಿಸ್ಬೋದು. ನೋಡಿ, ಫುಲ್ಲು ಕಿಸನ್ ಜಾಮ್ ಥರ ಆಗಿಬಿಟ್ಟಿದೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಅವರಿಗೆ ಯಾವುದೇ ಥರ ಒಗ್ಗರು ಥರ ಏನಿರಲ್ಲ. ಇದಕ್ಕೆ ಯಾವುದೇ ಸಕ್ಕರೆ ಆಗಲಿ ಬೆಲ್ಲ ಆಗಲಿ ನಾನು ಯೂಸ್ ಮಾಡ್ತಾಯಿಲ್ಲ. ಇದು ಪ್ಯೂರ್ ಮನೇಲೇ ಮಾಡಿರೋ ಅಂಥದ್ದು ಡೇಟ್ ಸಿರಪ್ಪು. ಡೇಟ್ಸ್ನ ಚೆನ್ನಾಗಿ ನೆನೆಸ್ಬಿಟ್ಟು ಇದಕ್ಕೆ ನಾನು ಗ್ರೈಂಡ್ ಮಾಡ್ಕೊಂಡು ಈ ಥರ ಬಾಟಲಲ್ಲಿ ಇಟ್ಕೊಂಡಿರ್ತೀನಿ ಫ್ರಿಜ್ಜಲ್ಲಿ. ಸ್ವಲ್ಪ ನೀರು ಜಾಸ್ತಿ ಆಗಿದೆ, ಅದಕ್ಕೋಸ್ಕರ ಆ ಥರ ತೆಳುವಾಗಿದೆ. ನೀವು ಬೇಕಾದರೆ ಫುಲ್ ಗಟ್ಟಿಯಾಗಿ ಪೇಸ್ಟ್ ಥರ ಕೂಡ ನೀವು ಮಾಡ್ಕೊಳ್ಬೋದು. ಅದಕ್ಕೆ ನಾನು ಒಂದು ಸ್ಪೂನ್ 2 ಸ್ಪೂನಷ್ಟು ಮಿಕ್ಸ್ ಮಾಡ್ತೀನಿ. ಸ್ವಲ್ಪ ಸ್ವೀಟ್ನೆಸ್ ಇದ್ದರೆ ಅವ್ರಿಗೂ ತಿನ್ನೋಕ್ಕೆ ಖುಷಿಯಾಗುತ್ತೆ ಅಲ್ವಾ, ಅದಕ್ಕೋಸ್ಕರ. ಸಕ್ಕರೆ ದಯವಿಟ್ಟು ಯೂಸ್ ಮಾಡಬೇಡಿ ಮಕ್ಕಳಿಗೆ, ಯಾಕೆಂದರೆ ಒಳ್ಳೆಯದಲ್ಲ, ದೊಡ್ಡವ್ರು ತಿನ್ನೋದು ಒಳ್ಳೆಯದಲ್ಲ. ಇವಾಗ ಬೆಲ್ಲ ಯೂಸ್ ಮಾಡೋಣ ಅಂತಂದರೆ ಬೆಲ್ಲದಲ್ಲೂ ಕಲಬೆರಕೆ ಸಕ್ಕರೆ ಮಿಕ್ಸ್ ಮಾಡ್ತಾಯಿದ್ದಾರೆ. ಸೊ ಏನೂ ಮಾಡೋಕ್ಕಾಗಲ್ಲ. ಅದಕ್ಕೇ ನಾನು ಮನೇಲೇ ಇದೇ ಥರ ಸಿರಪ್ ಮಾಡಿಕೊಂಡು ಯೂಸ್ ಮಾಡ್ತೀನಿ. ಇದು ನಾವು ಕೂಡ ಯೂಸ್ ಮಾಡ್ಬೋದು, ಟೀ ಕಾಫಿಗೆ, ಹಾಲಿಗೆ, ಎಲ್ಲದಕ್ಕೂ ಯೂಸ್ ಮಾಡ್ಬೋದು, ತುಂಬಾ ಒಳ್ಳೆಯದು. ನೆಕ್ಸ್ಟ್ ನಾನಿಲ್ಲಿ ಇನ್ನೊಂದು ಸಿರಿಧಾನ್ಯ ಮಿಕ್ಸ್ ಮಾಡಿಬಿಟ್ಟು ಜಸ್ಟ್ ಬೇಳೆ ಫ್ರೈ ಮಾಡಿಬಿಟ್ಟು 3 ಕಡಲೆ ಬೀಜ ಹಾಕಿಬಿಟ್ಟು ಇದನ್ನು ಬೇಯಿಸ್ಬಿಟ್ಟು ರುಬ್ಬಿ ಕೊಡ್ತೀನಿ. ಸೊ ಈ ಥರ ನಾನು ಚೇಂಜಸ್ ಮಾಡ್ತಾಯಿರ್ತೀನಿ. ಡೈಲಿ ಅವಳಿಗೆ ಡಿಫ್ರೆಂಟಾಗಿ ಕೊಡ್ತಾಯಿದ್ದೀನಿ. ಬೇಕಾದರೆ ನೀವು ಪಾಲಕ್ ಸೊಪ್ಪು ಮತ್ತು ಸಬ್ಬಸಿಗೆ ಸೊಪ್ಪು ಅಂತಾರಲ್ಲ, ಆ ಥರ ಸೊಪ್ಪುಗಳನ್ನು ನೀವು ಮಿಕ್ಸ್ ಮಾಡಿಬಿಟ್ಟು ಹಾಕ್ಬೋದು. ಮತ್ತು ಸಾಂಬಾರು ಸೊಪ್ಪು ಸ್ವಲ್ಪ ಸ್ವಲ್ಪ, ಜಾಸ್ತಿ ಅಲ್ಲ, ಒಂದು ಎಲೆ 2 ಎಲೆ ಆ ಥರ ಕೂಡ ನೀವು ಮಿಕ್ಸ್ ಮಾಡಿ ಕೊಡ್ಬೋದು. ಈ ಥರ ಮಿಕ್ಸ್ ಮಾಡಿ ಕೊಡೋದ್ರಿಂದ ಅವ್ರಿಗೆ ಎಲ್ಲ ಥರ ಪೋಷಕಾಂಶಗಳು ಅವ್ರಿಗೆ ಹೋಗುತ್ತೆ. ಹಾಗಾಗಿ ಅವರಿಗೆ ಎಲ್ಲ ಸಪ್ರೇಟ್ ತಿನ್ನಿಸೋಕ್ಕೆ ಆಗಲ್ಲ ಅಲ್ವಾ, ಈ ಥರ ಡಿಫ್ರೆಂಟಾಗಿ ನೀವು ಮಾಡಿಕೊಟ್ರೆ ಎಲ್ಲ ಪೋಷಕಾಂಶಗಳು ಅವ್ರಿಗೆ ಹೋಗುತ್ತೆ, ಸ್ಟ್ರೆಂತ್ ಕೂಡ ಆಗ್ತಾರೆ. ಮೇಯ್ನು ಮಕ್ಕಳು ದಪ್ಪ ಸಣ್ಣ ಆ ಥರ ಪ್ರಶ್ನೆಗಿಂತ ಅವರು ಹೆಲ್ದಿಯಾಗಿ ಗಟ್ಟಿಮುಟ್ಟಾಗಿರೋದು ಮುಖ್ಯ ಅಂತ ನನ್ನ ಪ್ರಕಾರ. ಸೊ ಫೈನಲಿ ನಾನು ಎಲ್ಲ ತಿನ್ನಿಸೋದು ನಾನು ಕ್ಯಾಪ್ಚರ್ ಮಾಡಿಲ್ಲ. ಲಾಸ್ಟ್ ಏನು ಮಾಡಿದ್ದೆ ಅದನ್ನು ಅವಳಿಗೆ ತಿನ್ನಿಸೋದನ್ನ ಕ್ಯಾಪ್ಚರ್ ಮಾಡಿದ್ದೀನಿ. ಹಾಗೆ ನೀರು ಬದಲಿಗೆ ದ್ರಾಕ್ಷಿನ ಹಿಂಡಿಬಿಟ್ಟು ನಾನು ಜ್ಯೂಸ್ ಥರ ಮಾಡಿಬಿಟ್ಟು ಅವಳಿಗೆ ಕುಡಿಸ್ತೀನಿ. ಸೊ ಅದು ನೀರು ಥರನೇ ಇರುತ್ತೆ ಅಲ್ವಾ. ಚೆನ್ನಾಗಿ ಊಟ ಮಾಡ್ತಾಯಿದ್ಲು. ಅವಳಿಗೆ ಯಾವುದೇ TV ತೋರಿಸ್ಕೊಂಡಾಗಲಿ ಈ ಥರ ತಿನ್ನಿಸಲ್ಲ, ಆಚೆ ಆಟ ಆಡಿಸ್ಕೊಂಡೇ ತಿನ್ನಿಸೋದು. ಸೊ ಫ್ರೆಂಡ್ಸ್, ಹೇಗನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಮಾಡಿ. ಇದೇ ಥರ ನಾನು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತಾಯಿರ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.